ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಕ್ಷೇತ್ರ ಆಗಲಿ ದೈವಿಕ ಪೂಜೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಮಂತ್ರ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಅಪಘಾತಗಳಾಗಿ, ಏನಾದರೂ ಸಮಸ್ಯೆಗಳಾಗಿ ಪೂಜೆಯನ್ನು ಮಾಡ್ತಕ್ಕಂಥ ಆ ಜೀವಗಳೇನಿರ್ತ, ಮನುಷ್ಯವರ್ಗ ಏನಿರ್ತ, ಮನುಷ್ಯನ ಜೀವಕ್ಕೆ ಹಾನಿಯಾದರೆ ಏನರ್ಥ? ಆ ರೀತಿಯಾಗಿ ದೇವರ ಸ್ಥಾನದಲ್ಲಿ, ದೈವಿಕ ಸ್ಥಾನದಲ್ಲಿ ಅಂತ ಘಟನೆಗಳು ನಡೆಯೋದಾದ್ರೂ ಕೂಡ ಯಾಕಿರುತ್ತೆ ಆ ರೀತಿಯಾಗಿ? ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಯಾರಿಗೆ ಕೂದಲು ಎಲ್ಲ ಕೂಡ ಉದುರೋಗಿರುತ್ತೆ, ಕಜ್ಜಿ, ತುರಿಕೆ ಇತ್ಯಾದಿ ಸಮಸ್ಯೆ ಆಗಿರುತ್ತೆ, ತಂತ್ರದಿಂದ ಆಗಿರಲಿ ಬೇರೆ ರೀತಿ ಆಗಿರಲಿ, ಈ ಒಂದು ಆಯಿಲ್ ಅನ್ನು ಬಳಸಿ ನೋಡಿ, ಎಷ್ಟು ಅನುಕೂಲ ಲಭ್ಯ ಇದೆ. ದೇಹದಲ್ಲಿ ಆತ್ಮಗಳ ಕಾರಣದಿಂದ ರೋಗ ರುಜಿನ ಇದ್ರೆ, ಬೇರೆ ಕಾರಣದಿಂದ ರೋಗ ರುಜಿನ ಇದ್ರೂ ಕೂಡ ಈ ಒಂದು ಔಷಧಿಯನ್ನು ಬಳಸುವುದು ಅನುಕೂಲ ಇದೆ. ಸಮಸ್ಯೆಗಳ ನಿವಾರಣೆಗೆ ಇದನ್ನು ಬಳಸಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದೇ ದೈವ ಕ್ಷೇತ್ರದಲ್ಲಿ ಒಂದು ಭಕ್ತವೃಂದ ಎಂಬತಕ್ಕಂಥದ್ದು ಏನು ಪೂಜೆ ಕೈಂಕರ್ಯಗಳನ್ನು ಮಾಡುತ್ತೆ, ಮಂತ್ರ ಜಪಗಳನ್ನು ಮಾಡುತ್ತೆ, ಆರಾಧನೆಯನ್ನು ಮಾಡುತ್ತೆ ಅಂತ ಸಂದರ್ಭದಲ್ಲಿ ಅವರ ಜೀವಕ್ಕೆ ಹಾನಿಯಾಗೋದು, ಅವರ ಜೀವಕ್ಕೆ ನಷ್ಟ ಆಗೋದು, ಇದು ಯಾವ ಕಾರಣಕ್ಕೆ? ಒಂದು ವೇಳೆ ಯಾವ್ದಾದ್ರು ದೇವರ ಕ್ಷೇತ್ರಕ್ಕೇನೆ ಹೋಗ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ದೇವರ ಕ್ಷೇತ್ರ ಒಳ್ಳೆ ಎಲ್ಲವನ್ನು ಸುಖವನ್ನು ಕೊಡ್ತಕ್ಕಂಥದ್ದು, ಸುರಕ್ಷತೆಯನ್ನು ಕೊಡ್ತಕ್ಕಂಥದ್ದು ಅಲ್ವೇ? ಅಂತ ಮಧ್ಯಂತರದ ಸಂದರ್ಭದಲ್ಲಿ ಆ ಭಕ್ತವೃಂದಕ್ಕೆ ಆ ರೀತಿಯಾಗಿ ಆಗ್ಲಿಕ್ಕೆ ಘಟನೆ ಕಾರಣ ಏನಿರುತ್ತೆ ಆ ರೀತಿಯಾಗಿ ಗಮನಿಸಿ. ದೈವ ಕ್ಷೇತ್ರ ದಿವ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ ದೈವ ಕ್ಷೇತ್ರ. ಹಾಗಾಗಿ ಎಲ್ಲಿ ದೇವರು ಈಗೀಗ ಅವ್ರ ಮನ್ಸಿಗೆ ಬಂದಂಗೆ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. ಈಗ ಮನ್ಸಿಗೆ ಬಂದಂಗೆ ಅವ್ರವ್ರಿಗೆ ಅನುಕೂಲಕ್ಕೆ, ಅಲ್ಲಿ ಅವ್ರವ್ರ ಸ್ವಾರ್ಥ ಕೂಡ ಇರುತ್ತೆ, ಅಂತಹ ನಿರ್ಮಾಣಕ್ಕೆ ಇದು ಅರ್ಥ ಇಲ್ಲ. ಬದಲಿಗೆ ಹಿಂದಿಲಿಂದ ಕೂಡ ಏನೋ ನಿರ್ಮಾಣ ಮಾಡ್ಕೊಂಡು ಬಂತು, ಅದ್ರ ಸುತ್ತಮುತ್ತದಲ್ಲಿ ಒಂದು ದೈವ ಕ್ಷೇತ್ರ ಅಂತ ಇದ್ದೇ ಇರುತ್ತೆ. ಅಂದ್ರೆ ಒಂದು ದೇವಾಲಯ ನಿರ್ಮಾಣ ಆದ್ರೆ ಆ ದೇವಾಲಯದಲ್ಲಿ ಬೆಳಗ್ಗೆ ಸಾಯಂಕಾಲ ಪೂಜೆ ಕೈಂಕರ್ಯಗಳು ನಿರಂತರವಾಗಿ ಜರುಗ್ತಾ ಇದ್ರೆ, ಆ ಜರುಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ದೈವಶಕ್ತಿಗಳು ಬರ್ತಕ್ಕಂಥದ್ದು, ದರ್ಶನವನ್ನ ಪಡಿತಕ್ಕಂಥದ್ದು, ಲೋಕ ಕಾರ್ಯಗಳಲ್ಲಿ ಸಮಾಲೋಚನೆಯನ್ನು ಮಾಡ್ತಕ್ಕಂಥದ್ದು, ಚಿಂತನೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಕಾರ್ಯಗಳಿಗೆ ನಿಯುಕ್ತಿಯನ್ನು ಮಾಡ್ತಕ್ಕಂಥದ್ದು, ಇಂತೆಲ್ಲ ಕಾರ್ಯಗಳು ನಡೀತಾವೆ. ಈ ಭೂಮಂಡಲದಿಂದ ಕೂಡ ಸೂಕ್ಷ್ಮ ಲೋಕಕ್ಕೆ ಮತ್ತು ಸಕಾರಾತ್ಮಕ ಲೋಕಕ್ಕೆ ಮತ್ತು ದೈವ ಕ್ಷೇತ್ರಕ್ಕೆ, ಅಂದ್ರೆ ಅವರು ಇರ್ತಕ್ಕಂಥ ಇನ್ನೂ ಉನ್ನತ ಉನ್ನತ ಕ್ಷೇತ್ರಗಳಲ್ಲಿ ಅವ್ರದ್ದೇ ಆದಂಥ ಉನ್ನತ ರೂಪಗಳೇನಿರ್ತಾವೆ ಅಲ್ಲಿ ಕ್ಷೇತ್ರಕ್ಕೆ ದಾರಿ ಇರುತ್ತೆ. ಆ ಸಂದರ್ಭದಲ್ಲಿ ಪೂಜೆ ಕೈಂಕರ್ಯಗಳನ್ನ ಅವರು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಅದರದೇ ಆದಂಥ ಮನುಕುಲಕ್ಕೂ ಹಾನಿ ಆಗ್ಬಾರ್ದು, ಅಂದ್ರೆ ಮನುಷ್ಯ ವರ್ಗಕ್ಕೂ ಹಾನಿ ಆಗ್ಬಾರ್ದು ಅಲ್ವಾ? ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಒಂದು ಸೀಮಿತ ಕ್ಷೇತ್ರ ಅಂತ ದೇವಸ್ಥಾನಗಳಿದ್ದಾಗ ಅಲ್ಲಿ ಒಂದು ಸೀಮಿತ ಕ್ಷೇತ್ರ ಅಂತ ನಿರ್ಮಾಣ ಮಾಡ್ಲಾಗತ್ತೆ. ಅದಕ್ಕೆ ನಾವು ಬಾರ್ಡರ್ ಅಂತ ಕರಿತೀವಿ. ನಮ್ಮ ದೇಶಕ್ಕೆ, ರಾಜ್ಯಕ್ಕೆ, ಆಯಾ ಜಿಲ್ಲೆಗಳಿಗೆ, ತಾಲೂಕು, ಹಳ್ಳಿ ಎಲ್ಲ ಮ್ಯಾಪಲ್ಲಿ ನಾವು ನೋಡ್ತೇವೆ, ಒಂದು ಬಾರ್ಡರ್ ಇರುತ್ತೆ, ಇಷ್ಟು ಗಡಿ ಪ್ರದೇಶ ಅಂತ. ಹಾಗೆ ದೇವಾಲಯ ಇರ್ತಕ್ಕಂಥ ಜಾಗದಲ್ಲೂ ಕೂಡ ಗಡಿ ಪ್ರದೇಶಗಳಿರ್ತಾವೆ. ದೇವಾಲಯದ ಅದರಲ್ಲಿ ಯಾರು ಕೂಡ ಮನುಷ್ಯವರ್ಗ ಆಗಲಿ ಅಥವಾ ಆತ್ಮವರ್ಗಗಳಾಗ್ಲಿ ಯಾವುದೇ ಅನುಮತಿ ಇಲ್ಲದೆ ಪ್ರವೇಶವನ್ನ ಮಾಡುವಂತಿಲ್ಲ. ಇದು ನಿರ್ಬಂಧ. ಏಕೆಂದ್ರೆ ಅದು ಲೋಕ ಕಲ್ಯಾಣಕ್ಕಾಗಿ ಮನುಷ್ಯರಿಗೋಸ್ಕರನೇ ದೇವಾಲಯ ನಿರ್ಮಾಣ ಆಗಿರೋದು, ದೈವಿಕ ಕಾರ್ಯಗಳು ನಡೀತಾ ಇರೋದು ಮನುಷ್ಯರಿಂದ, ನಮ್ಮಿಂದ. ಆದ್ರೂ ಕೂಡ ಕೆಲ ಆಚರಣೆಗಳಲ್ಲಿ ಅಶುದ್ಧತೆ ಬಂದಿದೆ, ಮನುಷ್ಯನಲ್ಲಿ ಕಲುಷಿತತೆ ಬಂದಿದೆ, ಬುದ್ಧಿಯಲ್ಲಿ ವಿಕಾರತೆ ಬಂದಿದೆ ಮತ್ತು ಆಚರಣೆಗಳು ಮನುಷ್ಯನ ದೇಹದಲ್ಲಿ ದುರ್ಗಂಧದಿಂದ ಕೂಡಿದೆ. ಹಿಂದಿನ ರೀತಿಯಾಗಿ ದೇಹ ಇಲ್ಲ. ಆಹಾರವನ್ನು ಕೂಡ ಮನುಷ್ಯ ಸ್ವಯಂ ಉತ್ಪನ್ನ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಮತ್ತೆ ಪರಾವಲಂಬಿ ಆಗಿದ್ದಾನೆ. ಅಂದ್ರೆ ಭೂಮಿಯಲ್ಲಿ ಬೆಳೆದಿರ್ತಕ್ಕಂಥ ಆಹಾರ, ಹಣ್ಣು, ಜ್ಯೂಸ್ ಇತ್ಯಾದಿ ಏನು ಇದೆಲ್ಲ ಇರುತ್ತಲ್ಲ, ಅದು ಪರಾವಲಂಬಿ. ಅದನ್ನ ಅವಲಂಬಿಸ್ಕೊಂಡು ಜೀವಿಸ್ಕೊಳ್ತಾ ಇರೋ ಕಾರಣದಿಂದ ದೇಹದಲ್ಲಿ ಭೌತಿಕ ತತ್ವದ ಕಾರ್ಯ ಆಗಿರೋದ್ರಿಂದ ದೇಹ ಕಲುಷಿತ ವಾಸನೆಯಿಂದ ಕೂಡಿರುತ್ತೆ. ಶೌಚಾದಿ ಕ್ರಿಯೆಗಳನ್ನು ನೀವು ಮಾಡ್ತೀರಿ, ಉದಾಹರಣೆಯನ್ನು ನಾನು ಕೊಡ್ಬೇಕಾಗಿಲ್ಲ. ಅದರಿಂದಾಗಿ ಕಲುಷಿತ ಇರುತ್ತೆ ಮತ್ತು ಬುದ್ಧಿಯಲ್ಲಿ ಕಲುಷಿತ ಇರುತ್ತೆ. ಆ ಒಂದು ಕಾರಣಕ್ಕೆ ಮನುಷ್ಯನಲ್ಲಿ ವಿಕಾರಗಳು ಎಂಬತಕ್ಕಂಥದ್ದು ಇರುತ್ತೆ. ಅಂದ್ರೆ ನೆಗೆಟಿವಿಟಿ, ಬಾಧೆ, ಅದು ಇದು ಅಂತೆಲ್ಲ ಇರುತ್ತೆ. ಈ ಕಾರಣ ಇದ್ದಂತಹ ಸಂದರ್ಭದಲ್ಲಿ ದೈವ ಕ್ಷೇತ್ರಕ್ಕೆ, ಶುದ್ಧ ಕ್ಷೇತ್ರಕ್ಕೆ ಯಾವುದೇ ಒಂದು ಮನುಷ್ಯವರ್ಗ ಆಗ್ಲಿ, ಆತ್ಮವರ್ಗ ಆಗ್ಲಿ, ಭಗವಂತನ ಸಂತಾನ ಆಗಿ ಭಗವಂತನ ರಚನೆಯಲ್ಲೇ ಬದುಕ್ತಾ ಇದ್ರೂ ಕೂಡ ಸಕಾರಾತ್ಮಕ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ, ಪರ್ಮಿಷನ್ ಇಲ್ಲದೆ. ಆ ಕಾರಣದಿಂದ ಏನಾಗಿರುತ್ತೆ, ದೇವಾಲಯದ ಒಂದು ನಿರ್ದಿಷ್ಟ ಪ್ರದೇಶಗಳಲ್ಲಿ ದೈವಿಕ ಶಕ್ತಿಯ ಸುಳುವು ಎಲ್ಲಿವರೆಗೆ ಬೀಳುತ್ತೆ, ದೈವಿಕ ಶಕ್ತಿಯ ದೃಷ್ಟಿ ಎಲ್ಲಿಗೆ ಬೀಳುತ್ತೆ, ಆ ದೃಷ್ಟಿ ಬಿದ್ದರೂ ಸುಳುವು ಬಿದ್ದರೂ ಅದಕ್ಕೆ ಮನುಷ್ಯನ ಸಂಪರ್ಕ ಸಿಕ್ಕಿದ್ರು, ಆತ್ಮಗಳ ಸಂಪರ್ಕ ಸಿಕ್ಕಿದ್ರು, ಆಗ ದೈವಶಕ್ತಿಯ ದೃಷ್ಟಿಗೆ ಮತ್ತು ಅವರ ನೆರಳಿಗೆ ಏನು ಅದು ಯಾವುದೇ ಬಾಧೆ ಕೊಡೋದಿಲ್ಲ. ಅಲ್ಲಿವರೆಗೂ ಕೂಡ ದೈವಿಕ ಕ್ಷೇತ್ರ ಅಂತ ಆ ವ್ಯಾಪ್ತಿಯನ್ನ ನಾವು ಬಾರ್ಡರ್ ಅಂತ ಕರಿತೇವೆ. ಅಲ್ಲಿವರೆಗೂ ದೈವಿಕ ಕ್ಷೇತ್ರ ಮತ್ತು ಬಾರ್ಡರ್ ಅಂತ ಕರಿತೇವೆ. ಹಾಗಾಗಿ ಅವ್ರಿಗೆ ಆ ರೀತಿಯಾಗಿ ಅವ್ರು ನಮ್ಮ ದೇವರಲ್ವಾ, ನಮ್ಮ ನೆರಳೆ. ನಾನು ಮೊದಲೇ ಹೇಳಿದೆ, ಮನುಷ್ಯ ಈ ಕಲಿಯುಗದಲ್ಲಿ ಶುದ್ಧ ಇಲ್ಲ, ಹಿಂದಿನಂತೆ ಸಂಕಲ್ಪ ಮಾಡ್ಕೊಂಡು ಆಹಾರ ಸೇವನೆ ಮಾಡೋದಿಲ್ಲ, ತನ್ನ ಇಷ್ಟದಂತೆ ಪ್ರಕಾಶಮಾನವಾಗಿಲ್ಲ, ಕತ್ತಲೆ ಲೋಕದಲ್ಲಿದ್ದಾನೆ, ತಾನು ಬೆಳಗ್ತಾ ಇಲ್ಲ, ದೇಹದೊಳಗಡೆ ಬಂದಿಯಾಗಿದ್ದಾನೆ, ತನ್ನನ್ನು ರಕ್ಷಣೆ ಮಾಡ್ಕೊಂಡು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇಕಾದಷ್ಟು ಅಗಾಧ ವಿಚಾರಗಳಿರ್ತಾವೆ. ಆ ಕಾರಣದಿಂದ ದೈವಿಕ ಶಕ್ತಿ ಸಂಪರ್ಕಕ್ಕೆ ಆ ಜೀವ ಹೋಗ್ಲಿಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಶುದ್ಧ ಆತ್ಮ ಏನಿದೆ, ಆ ಶುದ್ಧಾತ್ಮದ ಒಂದು ಮೇಲ್ಮಟ್ಟ ಮತ್ತು ಸಕಾರಾತ್ಮಕ ಸ್ಥಿತಿ ದೈವಿಕ ಸ್ಥಿತಿ ಹೆಚ್ಚಿನ ಮಟ್ಟದ. ಅದಕ್ಕದಕ್ಕೂ ಹೋಲಿಕೆ ಆಗೋದಿಲ್ಲ ಈಗ ಮನುಷ್ಯನ ವರ್ಗದ ಸ್ಥಿತಿ. ಈಗ ಬಾರ್ಡರ್ ಅಲ್ಲಿ ನಿರ್ಮಾಣ ಆಗಿದಲ್ವಾ, ಅಂತಹ ಬಾರ್ಡರಿನ ಸಂದರ್ಭದಲ್ಲಿ ಯಾರಾದರೂ ಕೂಡ ಅತಿಕ್ರಮ ಪ್ರವೇಶ ಮಾಡಿದ್ರು, ಆ ವ್ಯಾಪ್ತಿ ಎಷ್ಟಾಗಿರ್ಬೋದು, ಒಂದು 10 ಎಕರೆ ಆಗಿರ್ಬೋದು, 100 ಎಕರೆ ಆಗಿರ್ಬೋದು, ಅಥವಾ ಏನಾದ್ರು ಬೆಟ್ಟ ಗುಡ್ಡ ಇಂಥ ಪ್ರದೇಶಗಳಿದ್ರೆ 1000 ಎಕರೆ ಕೂಡ ಆಗಿರ್ಬೋದು.
ಇಂತಹ ಕ್ಷೇತ್ರದಲ್ಲಿ ದೈವಿಕ ಪೂಜೆ ಕೈಂಕರ್ಯಾದಿಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗಿನ ಕಾಲು ಎರಡು ಕಾಲನ್ನು ಹೊಂದಿರತಕ್ಕಂಥ ಮನುಷ್ಯ ಸ್ವಲ್ಪ ರಾಜಕೀಯದಲ್ಲಿ ಬೆಳವಣಿಗೆ, ಆರ್ಥಿಕದಲ್ಲಿ ಬೆಳವಣಿಗೆ, ಒಂದು ಸ್ವಲ್ಪ ಮನುಷ್ಯರನ್ನ ಕಟ್ಟಿಕೊಂಡು ಶಕ್ತಿ ಸಾಮರ್ಥ್ಯದಲ್ಲಿ ಬೆಳವಣಿಗೆಯನ್ನ ಹೊಂದಿರತಕ್ಕಂಥವ್ರು ಯಾರೇನ್ ಮಾಡ್ತಾರೆ, ಸಾಮಾನ್ಯ ಜನ ಯಾರು ಹೋಗೋದಿಲ್ಲ. ಪಾಪ ಅವ್ರವ್ರ ಜೀವನ ಮಾಡ್ಕೊಳ್ಳೋದು ಅವರಿಗೆ ಕಷ್ಟ ಇರುತ್ತೆ, ಸಾಮಾನ್ಯ ಜನ ಹೋಗೋದಿಲ್ಲ. ಯಾರು ದೇಹದಲ್ಲಿ ಸ್ವಲ್ಪ ಬಲಾಢ್ಯ ಸ್ಥಿತಿ, ಹಣದಲ್ಲಿ, ಜನದಲ್ಲಿ, ರಾಜಕೀಯದಲ್ಲಿ ಸ್ವಲ್ಪ ಬಲಾಢ್ಯ ಸ್ಥಿತಿ ಇರುತ್ತೆ ಅಂಥವ್ರೇ ಅಂಥ ಕ್ಷೇತ್ರಗಳಿಗೆ ಹೋಗಿ, ಅವ್ರಿಗೂ ಗೊತ್ತಿರೋದಿಲ್ಲ ಇದೆಲ್ಲ ನಾಲೆಡ್ಜ್ ಎಲ್ಲ, ಆದ್ರೂ ತಿಳಿಬೇಕು ಅದು ಜೀವಬ್ರಹ್ಮ, ಆ ಒಂದು ಜ್ಞಾನ ಇಲ್ಲದೆ ಇರೋದಿಲ್ಲ. ಸ್ವಲ್ಪ ತಿಳಿಬೇಕು, ಏನೋ ಯಾವುದೋ ಒಂದು ದುಷ್ಟಾತ್ಮಗಳ ಪ್ರೇರಣೆನೋ ಅಥವಾ ಅವ್ರ ಸ್ವಯಂಕೃತ ಅಪರಾಧಗಳು ಏನೋ ಆಗಿರ್ತಾರೆ ಅವ್ರವ್ರಿಗೆ ಸಂಬಂಧಪಟ್ಟಂತೆ. ಹಾಗಿದ್ದಾಗ ಅಂಥ ಸಂದರ್ಭದಲ್ಲಿ ಆ ಕ್ಷೇತ್ರವನ್ನ ಮೀರಿ, ಆ ಕ್ಷೇತ್ರದ ಬಾರ್ಡರ್ ಎಂಬತಕ್ಕಂಥದ್ದೇನಿದೆ ಅದನ್ನ ಮೀರಿ ದೈವಶಕ್ತಿಗಳಿಗೆ, ದಿವ್ಯಶಕ್ತಿಗಳಿಗೆ ಒಂದು ರೀತಿಗೆ ಅಪಮಾನವಾಗುವಂತೆ ಅಥವಾ ಅವರಿಗೆ ತೊಂದರೆ ಬಾಧೆಯನ್ನ ಕೊಡುವಂತೆ ಮತ್ತು ಅವರನ್ನು ಅಶುದ್ಧಗೊಳಿಸುವಂತೆ ಕಾರ್ಯವನ್ನು ಮಾಡ್ತವೆ. ಯಾವ ರೀತಿಯಾದಂಥ ಕಾರ್ಯ ಹಾಗಾದ್ರೆ ಅದು ಆ ಕ್ಷೇತ್ರ ವ್ಯಾಪಿಯನ್ನ ಮೀರಿ ಅಲ್ಲಿ ಮನೋರಂಜನೆ ಅಂತಾಗಿ ರೆಸಾರ್ಟ್ ಅಂತ ಮಾಡೋದು, ಹೋಟೆಲ್ಗಳಂತ ಮಾಡೋದು, ಪ್ರವಾಸಿ ತಾಣಗಳಂತ ಮಾಡೋದು, ಕಲುಷಿತ ಆಚರಣೆಗಳನ್ನಂತ ಮಾಡೋದು, ಬಿಸ್ನೆಸ್ ಅಂತ ಮಾಡೋದು, ಅಥವಾ ಆಹಾರಾದಿ ಸೇವನೆಯನ್ನ ಮಾಡಿ ಅಲ್ಲೆಲ್ಲ ಎಂಜಲಾಗ್ತಕ್ಕಂತಹ ಅಭ್ಯಾಸಕ್ಕೆ ಏನಾದರೂ ಆ ಕಾರ್ಯವನ್ನು ಮಾಡೋದು, ಬೇರೆ ಇತರೆ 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 ಚಟುವಟಿಕೆಗಳನ್ನ ಮಾಡ್ಕೊಳ್ಳೋದು. ಅಲ್ಲಿ ಈ ಡ್ರಿಂಕ್ಸು ಕುಡಿಯೋದು ಏನ್ ಬೇಕಾದ್ರೂ ಆಗಿರ್ಬೋದು, ರೆಸಾರ್ಟ್ ಅಂದ್ಮೇಲೆ ಎಲ್ಲ ನಡೆಯುತ್ತೆ, ಯಾವ್ದು ಬೇಕಾದ್ರೂ ಕೂಡ ಅಲ್ಲಿ ಆಗಿರ್ಬೋದು. ಆಗೇನಾಯ್ತು, ಆ ದೈವಿಕ ಕ್ಷೇತ್ರದ ಬಾರ್ಡರ್ ಏನಿತ್ತು ಆ ಸಂದರ್ಭದಲ್ಲಿ ದೇವಾಲಯನೂ ಕೂಡ ನಿರ್ಮಾಣ ಮಾಡಿದ್ರು ಅಂತ ಇಟ್ಕೊಳ್ಳಿ. ದೇವರನ್ನ ಪೂಜೆ ಅವರು ಒಳ್ಳೆಯವ್ರು ಇರ್ತಾರೆ ಅಲ್ವಾ, ಧಾರ್ಮಿಕ ಆಚರಣೆ ಮಾಡೋರು ಇರ್ತಾರೆ, ಆದ್ರೆ ಏನ್ ಮಾಡೋಕದ, ಹಣೆ ಬರವಶತ್ತು ಅಂತ ಹಣಬಲ, ನೆಣಬಲ, ರಾಜಕೀಯ ಬಲ ಆ ರೀತಿಯಾಗಿ ಮದ ತುಂಬಿಸುತ್ತೆ. ಆ ಕಾರಣದಿಂದ ಹೋಗಲ್ಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ದೇವಾಲಯ ಮಾಡ್ಕೊಂಡು ದೇವಾಲಯ ಮಾಡಿ ಜನಕ್ಕೆ ಏನ್ ಗೊತ್ತಾಗುತ್ತೆ, ಇಲ್ಲೊಂದು ದೇವಾಲಯ ಮಾಡಿದ್ದಾರೆ, ಇಲ್ಲೊಂದು ಒಳ್ಳೇದಿದೆ, ಅಲ್ಲೊಂದು ದೊಡ್ಡ ದೇವರಿದೆ, ಇಲ್ಲೊಂದು ಚಿಕ್ಕ ದೇವರನ್ನು ಮಾಡಿದ್ದಾರೆ, ಒಂದು ಗುಡಿ ಮಾಡಿದ್ದಾರೆ, ಹಾಗೆ ಹೀಗೆ ಅನ್ಕೊಂಡು ದೇವ್ರ ಕಂಡ್ರೆ ಎಲ್ಲರಿಗೂ ಇಷ್ಟ, ಎಲ್ಲ ಭಕ್ತಿ ಆಚರಣೆ ಮಾಡ್ಲಿಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಮೂಲ ಕಾರ್ಯಗಳಿಗೆ ಅಡ್ಡಿ ಆಗ್ತಾ ಇರುತ್ತೆ, ದೈವಿಕ ಮೂಲ ಕಾರ್ಯಗಳಿಗೆ. ಯಾಕೆಂದ್ರೆ ಬೇಡ ಬೇಡದ ಕಾರ್ಯ ಎಲ್ಲ ಮಾಡ್ತಾ ಇರ್ತಾರೆ, ರೆಸಾರ್ಟ್ ಮಾಡ್ಕೊಂಡಿರ್ತಾರೆ, ಹೋಟೆಲ್ ಮಾಡ್ಕೊಂಡಿರ್ತಾರೆ, ಪ್ರವಾಸಿ ತಾಣ ಮಾಡ್ಕೊಂಡಿರ್ತಾರೆ, ಆಟದ ಮೈದಾನಗಳು ಮಾಡ್ಕೊಂಡಿರ್ತಾರೆ, ಏನೇನ್ ಇರ್ತಾರೋ, ಯಾವ್ಯಾವ ಕಲುಷಿತ ಆಚರಣೆಗಳನ್ನ ಮಾಡ್ತಾರೋ. ಮನುಷ್ಯರು ಅಂತ ಹೋದ್ಮೇಲೆ ಅವ್ರು ಲಿಮಿಟೇಷನ್ ಇರೋದಿಲ್ಲ ಅವರಿಗೆ, ಅವ್ರ ಆಚರಣೆಗಳಿಗೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅಶುದ್ಧ ಕಾರ್ಯಗಳು ಮನುಷ್ಯನ ಅಶುದ್ಧ ಆಚರಣೆಗಳಲ್ಲಿ ವ್ಯಕ್ತ ಆಗ್ತಾರೆ. ಆಗ ದೈವಶಕ್ತಿಯ ಕೋಪಕ್ಕೆ ಪಾತ್ರ ಆಗ್ತಾರೆ. ಆಗ್ಲೇ ಬೆಟ್ಟಗಳು ಕುಸಿಯೋದು, ಗುಡ್ಡಗಳು ಕುಸಿಯೋದು, ಹಿಮಗಳು ಕುಸಿಯೋದು, ಭಕ್ತರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರ ಹಣೆಬರವಶಾತ್, ಗ್ರಹಚಾರವಶಾತ್ ಅಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ಕನೆಕ್ಟಿವಿಟಿಗೆ ಹೋಗ್ತಾರೋ ಆಗ ಅವರಿಗೂ ಬಾಧೆ ಆಗ್ತಕ್ಕಂಥದ್ದು.
ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಘಟನೆಗಳು ನಡೆಯುತ್ತೆ. ಅದರಿಂದಾಗಿ ಯಾವುದು ದೈವ ಕ್ಷೇತ್ರ ಇರ್ತವೆ, ದಿವ್ಯ ಕ್ಷೇತ್ರ ಇರ್ತವೆ, ಅಲ್ಲಿ ಯಾವುದೇ ಮನುಷ್ಯ ಹಸ್ತಕ್ಷೇಪವನ್ನು ಯಾವುದೇ ವಿಚಾರಕ್ಕಾಗಿರ್ಲಿ ಹಸ್ತಕ್ಷೇಪವನ್ನು ಮಾಡುವ ಮುಂಚೆ, ಅದು ಸರ್ಕಾರಿ ಯೋಜನೆಗಳಾಗಿರ್ಬೋದು ಅಥವಾ ಪ್ರೈವೇಟ್ ಯೋಜನೆಗಳಾಗಿರ್ಬೋದು, ಆ ಯೋಜನೆಗಳನ್ನು ಮಾಡುವ ಮುಂಚೆ ಶಾಸ್ತ್ರೋಕ್ತವಾಗಿ ಕೇಳಿಕೊಂಡು ದೈವಿಕ ಅನುಗ್ರಹ ಕೃಪೆಗೆ ಪಾತ್ರರಾಗ್ತಕ್ಕಂತಹ ಎಲ್ಲ ವಾತಾವರಣ ಇದ್ರೆ ಅಂತಹ ಸಂದರ್ಭದಲ್ಲಿ ಏನಾದರೂ ಒಂದು ನಿರ್ಮಾಣ ಮಾಡಿಕೊಂಡು ಕಾಲ ಮಾಡ್ಬೋದು ಅಥವಾ ಜೀವನ ನಡೆಸ್ಬೋದು ಅಥವಾ ಆ ಜೀವಗಳು ಬದುಕಬಹುದು ಮನುಷ್ಯ ವರ್ಗ. ಅದಕ್ಕೆ ಮೀರಿ ಏನೂ ಆಚರಣೆ ಇಲ್ಲದೆ ನಮಗೆ ರಾಜಕೀಯದವ್ರ ಸಪೋರ್ಟ್ ಇದೆ, ಯಾರು ಕೇಳೋದಿಲ್ಲ, ಕಾನೂನಲ್ಲಿ ಏನಾದ್ರು ದಾಖಲಾತಿ ಮಾಡ್ಕೋಬೋದು, ಇಲ್ಲಿ ನಮ್ಮದೇ ಲೋಕ ನಮ್ಮದೇ ಜೀವನ ಅಂತ ಹೋಗಿ ಏನಾಗ್ತಾರೆ, ದೊಡ್ಡ ದೊಡ್ಡ ಅಪರಾಧಗಳಿಗೆ ಒಳಗಾಗ್ತಾರೆ. ಅದು ದೈವಿಕ ಅಪರಾಧಗಳು, ಧಾರ್ಮಿಕ ಅಪರಾಧಗಳು. ಈ ಮನುಷ್ಯನ ಅಪರಾಧ ಮಾಡಿದ್ರೆ ಹಿಂದೆಲ್ಲ ಮುಂದಿನ ಜನ್ಮದಲ್ಲಾದ್ರೂ ತೀರ್ಸ್ಕೊಬಿಡ್ತಾರೆ. ಅದು ದೈವಿಕ ಅಪರಾಧಗಳನ್ನ ಮಾಡಿದ್ರೆ ಅಷ್ಟು ಸುಲಭವಾಗಿ ತೀರ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಂತಹ ದೈವಿಕ ಅಪರಾಧಗಳಾದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಭಕ್ತರೊಂದು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗ ಜೀವಗಳಿಗೆ ಬಾಧೆ ಆಗುತ್ತೆ, ಪ್ರಾಕೃತಿಕ ಘಟನೆಗಳು ನಡೀತಾವೆ. ಇದಕ್ಕೆ ಮುಂಚೆ ಸಾಕಷ್ಟು ಅವಕಾಶ ಕೊಟ್ಟಿರ್ತಾರೆ, ಸಾಮ ವೇದ, ನಂತರದಲ್ಲಿ ದಂಡ, ಬದಲು ಪರಿವರ್ತನೆ ಆಗಿ ತಿತ್ಕೊಳ್ಳಿ, ರಾಜಕೀಯದವ್ರ ಮೂಲಕ ತೊಂದರೆ ಕೊಡಿಸೋದು ಅಥವಾ ಗೂಂಡಾಗಿರಿ ಮಾಡೋರ ಮೂಲಕ ತೊಂದರೆ ಏನಾದ್ರು ಆಗೋದು ಅವರಿಗೆ. ಅಲ್ಲಿ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ರೆ, ಕಾರ್ಯ ಮಾಡ್ತಾ ಇದ್ರೆ, ದೇವಾಲಯವನ್ನು ಮಾಡಿದ್ರೂ ಕೂಡ ಏನಾದರೂ ಅಂತಹ ಸಂದರ್ಭ, ದೇವಾಲಯ ಇದ್ದ ಜಾಗದಲ್ಲಿ ದೇವಾಲಯ ನಿರ್ಮಾಣ ಆದ್ರೆ ಏನಾಗುತ್ತೆ, ದೇವಾಲಯದ ಹೆಸರಲ್ಲಿ ಧಾರ್ಮಿಕ ಕಾರ್ಯ ಮಾಡಿದ್ರೆ ಪರವಾಗಿಲ್ಲ, ಬೇರೆ ಏನಾದ್ರು ಉದ್ದೇಶ ಇಟ್ಕೊಂಡು ದೇವ್ರ ಹೆಸರಲ್ಲಿ ಹಾನಿ ಮಾಡಿದ್ರೆ ಅಲ್ವಾ, ಇಂಥದ್ದೆಲ್ಲ ಕೂಡ ಆ ಒಂದು ತಿದ್ಕೊಳ್ಳಿ ಮಾಡಿ ಅಂತೇಳಿ ಸಾಕಷ್ಟು ಅವಕಾಶವನ್ನು ಕೊಟ್ಟಿರ್ತಾರೆ. ಅದನ್ನ ಯಾವಾಗ ತಿದ್ದಿರೋದಿಲ್ಲ, ಅದೇನು ಒಂದು ವರ್ಷ ಎರಡು ವರ್ಷ ಆಗಿರೋದಿಲ್ಲ, ತುಂಬಾ ವರ್ಷಗಳು ಕೊಟ್ಟಿರ್ತಾರೆ ತಿದ್ಕೊಳ್ಳಿಕ್ಕೆ. ಕೆಲವು ಸೂಚನೆಗಳನ್ನು ಕೂಡ ಚಿಕ್ಕ ಪುಟ್ಟ ಸಮಸ್ಯೆ ಆಗಿ ಅಪಘಾತಗಳಾಗಿ ಅದರಿಂದ ಹೊರಬರಲಿಕ್ಕೆ ಕೋರ್ಟು, ಕಚೇರಿ, ಸ್ಟೇಷನ್ನು ಇತ್ಯಾದಿ, ಪಂಚಾಯಿತಿ ಅಥವಾ ಸಮಾನ ಸಮಾನ ಆ ಜನಗಳ ಮಧ್ಯೆ ಪೈಪೋಟಿ, ಇಂಥದ್ದೆಲ್ಲ ಘಟನೆಗಳಾಗಿ ಕೊಟ್ಟಿರ್ತಾರೆ. ತಿದ್ಕೋ, ಸುಧಾರಣೆ ಮಾಡ್ಕೋ, ಏನು ತಪ್ಪು ಮಾಡಿದೀಯಾ ಕೇಳ್ಕೋ, ಶಾಸ್ತ್ರ ಕೇಳು, ದೈವವನ್ನು ಕೇಳ್ಕೋ, ಇದನ್ನ ಆಚರಣೆ ಮಾಡು, ಎಲ್ಲ ಕೊಟ್ಟಿರ್ತಾರೆ. ಆದ್ರೆ ಈಗಿನ ಆಧುನಿಕ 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 ಅಂತ ಹೇಳ್ಬಿಟ್ಟು ತನ್ನ ಆತ್ಮನೇ ದೈವ, ತನ್ನ ಆತ್ಮದ ಗುಣ ಸಂಪತ್ತೇ ದೈವಿಕ ಸಂಪತ್ತು, ಅದನ್ನೇ ಮರ್ತ್ಬಿಟ್ಟಿದ್ದಾರೆ. ಏನ ಆಧುನಿಕ, ನಾಳೆ ಬರೋದಿಲ್ವಾ? ಆಧುನಿಕ ಇವತ್ತಿಗೆ ಮುಕ್ತಾಯ ಆಗ್ಬೇಕು. ಈಗಿದ್ರೆ ಇದು ಆಧುನಿಕ, ನಾಳೆ ಬರುತ್ತೆ ಅಂದ್ರೆ ಭವಿಷ್ಯ. ಇವತ್ತು ಹಳೇದಾಯ್ತು, ನಾಳೆಗೆ ಬರ್ತಾ ಇದೆ. ಯಾವ್ದು ಆಧುನಿಕ? ಆಧುನಿಕ ಇಲ್ಲ. ಇಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಸೂರ್ಯೋದಯಕ್ಕೆ ಆಧಾರವಾಗಿ ನಾವು ತಗೋತೀವಿ. ನಮ್ಮ ಪ್ರಕಾಶಮಾನ ಲೋಕ, ಕಾಲ ಇಲ್ಲ ಅಲ್ಲಿ. ಹಾಗಾಗಿ ಆಧುನಿಕ ಬರೋದಿಲ್ಲ, ಸದಾ ಕಾಲ ಸದಾ ಜಗತ್ತೇ ಆಧುನಿಕ. ಇಂಥ ವಿಷಯಗಳನ್ನ ನಾನು ಇಲ್ಲಿ ಹೇಳ್ತಾ, ಅದಕ್ಕೆ ಮನುಷ್ಯನ ಅಪಚಾರಗಳು ಕಾರಣ ಇರುತ್ತೆ ಅಂತ ದೈವಿಕ ಕ್ಷೇತ್ರಗಳಲ್ಲಿ ಅಥವಾ ಯಾವ ಜಾಗದಲ್ಲಿ ಆ ಮನುಷ್ಯ ವರ್ಗ ನೆಲೆಸ್ಲಿಕ್ಕೆ ಇಲ್ಲ, ಪ್ರಕೃತಿಯ ಒಂದು ಸಂಯೋಜನೆ, ಆ ಜೀವಗಳು ಬದುಕಲಿಕ್ಕೆ ಒಂದು ರಕ್ಷಣೆಯ ಗೋಪುರವನ್ನ ನಿರ್ಮಾಣ ಮಾಡಿರ್ತಾರೆ. ನೀವು ಭೂಮಿಯನ್ನು ಹಾಗೆ ನೀವು ನೋಡಿದ್ರೆ ನಮ್ಮ ಹಿಂದಿನ ಕಾಲದಲ್ಲಿ ರಚನೆ ಮಾಡೋದು ಮೊಲದ ರೂಪದಲ್ಲಿ ರಚನೆ ಮಾಡಿದ್ದಾರೆ. ಅಂದ್ರೆ ಎಲ್ಲಾ ದೇಶಗಳು ಸೇರಿದ್ರೆ ಏನಾಗುತ್ತೆ, ಮೊಲದ ರೂಪದಲ್ಲಿ ರಚನೆ ಆಗಿದೆ. ಅದು ಮುಂದೆ ನಮ್ಮ ಭರತನಾಡು ಯಾವ ರೂಪದಲ್ಲಿ ರಚನೆ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೇನೆ.
ಮೊದಲು ಮೊಲದ ರೂಪದಲ್ಲಿ ರಚನೆ ಆಗಿದೆ. ಮೊಲದ ರೂಪದಲ್ಲಿ ರಚನೆ ಆಗಿದೆ ಅಂತಂದ್ರೆ ಅದು ಮೇಲ್ನೋಟಕ್ಕೆ ನೀವು ನೋಡಿದ್ರೆ ಬೆಟ್ಟ ಗುಡ್ಡ ಪ್ರದೇಶಗಳು ಇಲ್ಲಿ ಮನುಷ್ಯನ ಯೋಗ್ಯ ವಾತಾವರಣಕ್ಕೆ ನಿರ್ಮಾಣ ಮಾಡಿರೋದು. ಅದನ್ನೇ ಹೋಗಿ ಕೆರೆಯೋದು, ಅದನ್ನೇ ಹೋಗಿ ಬೀಳ್ಸೋದು, ಬೆಟ್ಟ ಗುಡ್ಡ ಕಡ್ದು ಮನೆ ಮಾಡೋದು ಅಥವಾ ರೆಸಾರ್ಟ್ ಮಾಡೋದು, ಏನೋ ಮಾಡಿ ಪ್ರಕೃತಿಯಲ್ಲಿ ಏರ್ಪೇರ್ ಮಾಡಿರ್ತಾರೆ. ಆಗೇನಾಗುತ್ತೆ, ಆಗ ಪ್ರಕೃತಿ ಹಾನಿ ಉಂಟು ಮಾಡುತ್ತೆ, ಮಧ್ಯಂತರದಲ್ಲಿ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಏಕೆಂದ್ರೆ ಸಮತೋಲನವನ್ನ ಕದಡ್ತಾ ಇರ್ತಾರೆ, ಸಮತೋಲನ ಹಾಳು ಮಾಡ್ತಾ ಇರ್ತಾರೆ ಮನುಷ್ಯರು. ಆ ಕಾರಣದಿಂದ ಈ ರೀತಿಯಾದಂಥ ಘಟನೆಗಳು ನಡೀತವೆ. ದೈವಭಕ್ತರು ಕೂಡ ಅಲ್ಲಿ ಸಾಯ್ಬೋದು, ಅಥವಾ ದೈವಭಕ್ತರು ಏನೋ ಒಂದು ಮಾಡ್ಕೊಂಡು ಅಥವಾ ಅಪಚಾರಗಳನ್ನ ಮಾಡ್ಕೊಂಡು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋಣ ಅಂತ ಒಂದ್ ಜನ ಹೋಗಿದ್ರು, ಒಂದ್ 4 ಜನ ಹೋಗಿದ್ರೆ ಅದ್ರ ಜೊತೆ ಇನ್ನೊಂದು 20 ಜನ ಹೋಗಿದ್ರು ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಅವರು ಕೂಡ ಸಮಸ್ಯೆಗೆ ತುತ್ತಾಗ್ತಕ್ಕಂಥದ್ದು. ಇಂಥದ್ದೆಲ್ಲ ಬೇಕಾದಷ್ಟು ಕರ್ಮಫಲ ಆಚರಣೆಗಳಿರ್ತವೆ. ಅದರಿಂದ ವಿಷಯಗಳನ್ನ ನೀವು ಗಮನಿಸಬೇಕು. ದೈವಿಕ ಕ್ಷೇತ್ರದಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಕ್ಕಂಥದ್ದು ಮತ್ತು ಈ ಸೃಷ್ಟಿಯ ಕಾರ್ಯಗಳಲ್ಲಿ ದೈವಿಕ ಶಕ್ತಿಗೆ, ದಿವ್ಯ ಶಕ್ತಿಗಳಿಗೆ ಅಡಚಣೆಯನ್ನು ಉಂಟು ಮಾಡ್ತಕ್ಕಂಥದ್ದು ಅಥವಾ ಅದರಲ್ಲಿ ಹಸ್ತಕ್ಷೇಪವನ್ನು ಹಾನಿಕಾರಕವಾಗಿ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅದರಿಂದ ಜೀವಗಳಿಗೆ ಬಾಧೆ ಇರುತ್ತೆ, ನಿಮಗೆ ಮಾತ್ರ ಅಲ್ಲ ಅನ್ಯರಿಗೂ ಕೂಡ ಬಾಧೆ ಇರುತ್ತೆ. ಯಾರು ಸಂಪರ್ಕಕ್ಕೆ ಬರ್ತಾರೆ ಹಾಗೆಲ್ಲ ಅಂಥ ಕ್ಷೇತ್ರಗಳಲ್ಲಿ ಬಾಧೆಗಳಿರ್ತವೆ. ಇದನ್ನು ಗಮನಿಸಬೇಕು. ಆದಷ್ಟು ದೈವಿಕ ಆಚರಣೆಗಳು ನಿಯಮಾದಿಗಳೊಂದಿಗೆ ಮತ್ತು ಧಾರ್ಮಿಕ ಶಾಸ್ತ್ರೋಕ್ತಗಳೊಂದಿಗೆ ಕೇಳ್ಕೊಂಡು ಆಚರಣೆ ಮಾಡಿದ್ರೆ ಅದರಿಂದ ಒಂದು ರಕ್ಷಣೆ ಶುಭ ಇರುತ್ತೆ ಅಂತ ಹೇಳ್ತೇವೆ. ಬಿಡು ನಾನು ಮುಗಿಸ್ತಾರೆ. ಮುಂದಿನ ಭೇಟಿಯಾಗೋಣ.